ಅದು ಬಡ ಕುಟುಂಬ. ತನ್ನ ಕುಟುಂಬ ನಿರ್ವಹಣೆಗೆ ಮನೆಯ ಯಜಮಾನ ಊರು ಬಿಟ್ಟು ಮತ್ತೊಂದು ಊರಲ್ಲಿ ಕಾರ್ಮಿಕನಾಗಿ ದುಡಿದು ಬಂದಂತಹ ಹಣದಲ್ಲಿ ಸಂಸಾರದ ನೌಕೆಯನ್ನ ಸಾಗಿಸುತ್ತಿದ್ದ. ಆದರೆ ಅದೇನಾಯಿತೋ ಗೊತ್ತಿಲ್ಲ, ಇನ್ಯಾರೋ ಮಾಡಿರೋ ತಪ್ಪಿಗೆ ಆ ಕುಟುಂಬ ನಿರ್ವಹಣೆ ಮಾಡುತ್ತಿದ್ದ ಮನೆಯ ಯಜಮಾನನ ಪ್ರಾಣ ಪಕ್ಷಿ ಹಾರಿಬಿಟ್ಟಿದೆ. ಇದರಿಂದಾಗಿ ಕುಟುಂಬ ದಾರಿ ಕಾಣದೆ ಕಂಗಾಲಾಗಿ ಕಣ್ಣೀರು ಹಾಕ್ತಿದೆ. ಹೀಗೆ ಮಾಧ್ಯಮದ ಮುಂದೆ ಗಂಡನ ಸಾವಿಗೆ ನ್ಯಾಯ ಕೇಳುತ್ತಿರುವ ಈಕೆಯ ಹೆಸರು ಹನುಮವ್ವ ಗುಟ್ಟೆಪ್ಪನವರ. ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ನಿವಾಸಿ. ಈಕೆಯ ಗಂಡ ವೆಂಕಟೇಶ್ ಗುಟ್ಟೆಪ್ಪನವರ ಕುಟುಂಬ ನಿರ್ವಹಣೆಗಾಗಿ ಊರು ಬಿಟ್ಟು ಹುಬ್ಬಳ್ಳಿಯ ನವನಗರದ ಸಹ್ಯಾದ್ರಿ ಕಾಲೋನಿಯಲ್ಲಿ ಗಣೇಶ ಶಿರ್ಕಾರಿ ಎಂಬಾತರ ಮನೆ ನಿರ್ಮಾಣ ಕಾಮಗಾರಿ ಸಂದರ್ಭದಲ್ಲಿ ವಾಚ್ಮನ್ ಕೆಲಸ ಮಾಡ್ತಿದ್ದ. ಹೀಗೆ ಕೆಲಸದ ಸಂದರ್ಭದಲ್ಲಿಯೇ ಕರೆಂಟ್ ಶಾಕ್ ತಗುಲಿ ಸಾವನ್ನಪ್ಪಿದ್ದಾನೆ. ಇನ್ನು ಈ ಹಿಂದೆಯೂ ಕೂಡ ಮೃತ ವೆಂಕಟೇಶ್ ಸೊಸೆಗೂ ಹಾಗೂ ಅದೇ ಮನೆಯ ಕಟ್ಟಡ ಕಾಮಗಾರಿಯಲ್ಲಿ ಕೆಲಸ ಮಾಡುತ್ತಿದ್ದವರಿಗೆ ವಿದ್ಯುತ್ ಸ್ಪರ್ಶವಾಗಿತ್ತಂತೆ. ಈ ಬಗ್ಗೆ ಮೃತ ವೆಂಕಟೇಶ್ ಮನೆಯ ಮಾಲೀಕ ಹಾಗೂ ಎಂಜಿನಿಯರ್ ಗಮನಕ್ಕೆ ತಂದಿದ್ರಂತೆ. ಆದರೂ ಸಹ ಎಚ್ಚೆತ್ತುಕೊಳ್ಳದ ಕಾರಣ ಇದೀಗ ವೆಂಕಟೇಶ್ ಗುಟ್ಟೆಪ್ಪನವರ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹೀಗಾಗಿ ತಮ್ಮ ಗಂಡನ ಸಾವಿಗೆ ಮನೆಯ ಮಾಲೀಕ ಗಣೇಶ್ ಶಿರ್ಕಾರಿ ಹಾಗೂ ಎಂಜಿನಿಯರ್ ಮೋಹನ್ ನಿಂಗಪ್ಪ ಅವರೇ ಕಾರಣ ಅಂತ ಆರೋಪಿಸಿದ್ದಾರೆ.
ಅಲ್ಲಿ ವಾಚ್ಮನ್ ಕೆಲಸ ಮಾಡ್ತಿದ್ವಿ ರೀ. ಅದು ಎರಡು ವರ್ಷ ಆತ್ರಿ ಈಗ ಬಂದು.
ಹ್ಮ್
ಅವಾಗ ಕರೆಂಟ್ ಎಲ್ಲ ಇಬ್ರಿಗೆ ಶಾಕ್ ಹೊಡೆದೈತಿ. ಈಗ ಹೇಳಿದ್ವಿ ಅವ್ರಿಗೆ, ಅವ್ರು ಹೇಳಿದ್ರನ ತಂದು ಹಾಕ್ತೀವಮ್ಮ ತಂದು ಹಾಕ್ತೀವಮ್ಮ ಅಂದ್ ತಂದು ಹಾಕ್ಲಿಲ್ಲ.
ಹ್ಮ್ ಯಾರಿಗೆ ಹೇಳಿದ್ರಿ?
ಇಂಜಿನಿಯರಿಗೆ ಹೇಳಿದ್ವಿ.
ಹ್ಮ್
ಹ್ಞೂ ಮನೆ ಓನರ್ಗೆ ಹೇಳಿದ್ವಿ, ಇಂಜಿನಿಯರಿಗೆ ಹೇಳಿದ್ವಿ, ತಂದು ಹಾಕ್ತೀವಮ್ಮ ತಂದು ಹಾಕ್ತೀವಮ್ಮ ಅಂತ ತಂದು ಹಾಕ್ಲಿಲ್ಲ.
ಹಾಂ ಹಾಂ
ಹ್ಞೂ ನಮ್ಮನೇರು ಬೈದಾಡಿದ್ರು ತಂದು ಹಾಕ್ರಿ ಅಂತ.
ಹಾಂ
ತಂದು ಹಾಕ್ತೀವಮ್ಮ ಅಂತಂದು ತಂದು ಹಾಕ್ಲಿಲ್ಲ ರೀ ಅವರು.
ಹಾಂ
ತಂದು ಹಾಕ್ಲಾರ್ದಕ್ಕೆ ನಮ್ಮ ನೀರಿಗೆಲ್ಲ ನೀರು ಹೊಡ್ಯಾಕ ಹೋಗಿ ಕರೆಂಟ್ ಹಿಡಿದು ಖಾಲಿ ಆಗ್ಯಾರ.
ನಿನ್ನೆ ಆಗೈತೆ ಆಕ್ಸಿಡೆಂಟ್ ಆಗೈತೆ?
ಹಾಂ, ನಿನ್ನೆ ಆಗೈತ್ರಿ, ಎಂಟೂವರೆ ಬೆಳಿಗ್ಗೆ ಆಗೈತ್ರಿ.
ಈಗ ಏನಂತಾರೆ? ಕಂಪ್ಲೇಂಟ್ ಮಾಡಿದಾರೆ ನೀವು ಪೊಲೀಸ್?
ಹಾಂ, ಕಂಪ್ಲೇಂಟ್ ಮಾಡಿದೀವಿ.
ಈಗ ಅವ್ರ ಇಂಜಿನಿಯರ್ ಮತ್ತು ಓನರ್ ಏನು ಬಂದ್ರಿ?
ಹ್ಞೂ, ಇವ ನಿನ್ನೆ ಬರ್ಲಿಲ್ಲ ರೀ, ಇವತ್ತು ಬಂದಾರ ರೀ.
ಇಂಜಿನಿಯರ್ ಹೆಸರು ಏನ್ರಿ?
ಮೋಹನ್ ರೀ.
ಓನರ್ ಅವರು?
ಗಣೇಶ ರೀ.
ಇನ್ನು ಮಟ್ಟ ಬಂದಿಲ್ಲ, ಯಾರು ಮೀಟು ಆಗಿಲ್ಲ.
ಹ್ಞೂ, ಬಂದು ಈಗ ಬಂದು ಮೀಟ್ ಆಗ್ಯಾರ. ನಮ್ಗೆ ಏನ್ರ ನಮ್ಮ ಮೂರು ಮಕ್ಳು ಅದಾವ್ರಿ, ಏನ್ರ ಒಂದ್ ಸ್ವಲ್ಪ ಪರಿಹಾರ ಕೊಡು ಅಷ್ಟೆ.
ಒಟ್ಟಿನಲ್ಲಿ ಯಾರೋ ಮಾಡಿದ ನಿರ್ಲಕ್ಷ್ಯಕ್ಕೆ ಹೊಟ್ಟೆಪಾಡಿಗಾಗಿ ಬಂದಿದ್ದ ವೆಂಕಟೇಶ್ ಗುಟ್ಟೆಪ್ಪನವರ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಇದೀಗ ಮೃತ ವೆಂಕಟೇಶ ಅವರ ಕುಟುಂಬ ಮನೆಯ ಯಜಮಾನನ್ನ ಕಳೆದುಕೊಂಡು ನ್ಯಾಯಕ್ಕಾಗಿ ಅಂಗಲಾಚುವಂತಾಗಿದೆ. Santosh Arali, Karnataka Public Voice, Hubballi.